ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್ ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಇಒಗಳು, ಪಿ ಡಿ ಒಗಳು, ಸರ್ಕಾರಿ ಆಸ್ತಿಗಳು, ರಸ್ತೆ ಇರ್ಬೋದು, ಗೋಮಾಳ ಇರ್ಬೋದು, ಯಾವುದೇ ರೀತಿ ಸರ್ಕಾರಿ ಆಸ್ತಿಗಳೆಲ್ಲರೂ ಒತ್ತುವರಿ ಆಗಿದೆ ಅಂತಂದು ಪರಿಶೀಲನೆ ಮಾಡಿ ನಿಮ್ಮ ವಶಕ್ಕೆ ತಗೊಳ್ಳೋದು ನಿಮ್ಮ ಕಾನೂನು ಪ್ರಕಾರವಾದಂಥ ಕರ್ತವ್ಯ. ಅವ್ರುಗಳು ಯಾರೋ ಅರ್ಜಿ ಕೊಟ್ಟು ನಮಗೆ, ನಾವು ನಿಮ್ಗೆ ಡೈರೆಕ್ಷನ್ಸ್ ಕೊಟ್ಟು ಮಾಡಿಸೋದಲ್ಲ. ಇದು ದಯವಿಟ್ಟು ತಿಳ್ಕೊಳ್ಳಿ. ಕೆರೆಗಳನ್ನೆಲ್ಲ ಪರಿಶೀಲನೆ ಮಾಡಿ ಎಷ್ಟು ಒತ್ತುವರಿ ಆಗಿದೆ ಅಂತ ನೋಡಿ. ದಯಾದಾಕ್ಷಿಣ್ಯ ನೋಡದೆ ಒತ್ತುವರಿ ತೆರವುಗೊಳಿಸಿ ನಿಮ್ಗೆ ಸುಬರ್ದಿ ತಗೊಳ್ಳಿ. ಇಷ್ಟೇ ಸುಮಾರು ಕಂಪ್ಲೇಂಟ್ಗಳು ಇದ್ರ ಮೇಲೆ ಬರುತ್ತೆ ನಮಗೆ. ಕೆರೆ ಒಳಗೆ ಕನ್ಸ್ಟ್ರಕ್ಷನ್ ಮಾಡಕ್ ಬಿಡೋದು, ಗೋಮಾಳದಲ್ಲಿ ಕನ್ಸ್ಟ್ರಕ್ಷನ್ ಮಾಡಕ್ ಬಿಡೋದು, ರಸ್ತೆಗಳೆಲ್ಲ ಒತ್ತುವರಿ ಮಾಡಿ ಕಟ್ಕೊಳ್ಳೋದು, ಇವೆಲ್ಲ ಮಾಡಿರ್ತಾರೆ. ಎಲ್ಲ ಪೊಲ್ಯೂಷನ್ ಇಂದ ಆಗಿದ್ರೆ ಹೊರತು ಹಾಗೆ ಆಗಕ್ಕೆ ಸಾಧ್ಯನೇ ಇಲ್ಲ. ನೀವುಗಳು ಅವಕಾಶ ಕೊಟ್ಟರೆ ಅವ್ರು ಕಟ್ಟಕ್ಕಾಗೋದು. ದಯವಿಟ್ಟು ಇದು ತಿಳ್ಕೊಳ್ಳಿ, ಜವಾಬ್ದಾರಿ ಬಹಳ. ನಮ್ಮ ಆಸ್ತಿ ನಾವೇ ಉಳಿಸ್ಕೊಂಡ್ರೆ ಇನ್ಯಾರು ಉಳಿಸ್ಬೇಕು?